ಮಾತಾಡಿದ್ರೆ ನಗರಸಭೆಯಲ್ಲಿ ಅಕೌಂಟಲ್ಲಿ ಕೋಟಿ ಕೋಟಿಗಳು ದುಡ್ಡಿದೆ ಅಂತಾರೆ. ಆ ಕೋಟಿಗಳು ದುಡ್ಡು ಇರೋದೋ ಅಥವಾ ಕೋಟಿಗಳು ಇರೋದೋ ಗೊತ್ತಿಲ್ಲ ಅಕೌಂಟ್ಗಳಲ್ಲಿ. ಈಗವರೆಗೂ ನಮ್ಮ ಗೌರವಧನ ಕೊಟ್ಟಿಲ್ಲ ಕಮಿಷನರ್ ಅವರು. ಕೇಳಿದ್ರೆ ಅಕೌಂಟ್ಗಳು ಸರಿ ಇಲ್ಲ ಅಂತ ಯಾರಿಗೂ ಹೇಳ್ತಾರಂತೆ. ಒಬ್ಬ ಮಾಧ್ಯಮ ಮಿತ್ರ ಸ್ನೇಹಿತನಿಗೆ ಅಕೌಂಟ್ಗಳು ಸರಿ ಇದ್ದಿದ್ರೆ 16,000 ರೂಪಾಯಿ ಹೇಗೆ ಬರ್ತದೆ, ಕೆಲವ್ರಿಗೆ 32,000 ಹೇಗೆ ಬರ್ತದೆ, ಇವೆಲ್ಲ ಗಮನಿಸಬೇಕು. ಈ ಗಮನಿಸ್ಬಿಟ್ಟು ದಯವಿಟ್ಟು ನಮ್ಮ ಗೌರವಧನ ಏನಿದೆ, ನಾವು ಸೇವೆ ಮಾಡಿರುವಂತವ್ರು, ನಾವೇನು ಅಧಿಕಾರಿಗಳಾಗಿ ಸಂಬಳಗಳು ತಗೊಂಡಿರೋರಲ್ಲ, ನಾವು ಸೇವೆ ಮಾಡಿರೋಂಥವ್ರು. ಆ ಸೇವೆ ಮಾಡಿರೋದ್ರಿಂದ ನಮ್ಗೆ ಸರ್ಕಾರ ಗುರುತಿಸಿ ನಮ್ಗೆ ಗೌರವಧನವನ್ನು ಕೊಡತ್ತೆ. ಆ ಗೌರವಧನ ಕೊಡಕ್ಕೆ ಇವ್ರಿಗೆ ಶಕ್ತಿ ಇಲ್ದಿದ್ರೆ ಇನ್ನೇನ್ ಮಾತಾಡ್ಬೇಕು ಹೇಳಿ? ಲೈಟ್ಗಳು ಹೋದ್ರೆ ಕೇಳಬಾರ್ದು, ಮೋರಿಗಳು ಫುಲ್ ಆಗಿದ್ರೆ ಕೇಳಬಾರ್ದು, ಕಸ ಇದ್ರೆ ಕೇಳಬಾರ್ದು, ಚಿಂತಾಮಣಿ ಏನಾದ್ರೂ ಕೇಳಬಾರ್ದು, ಹೇಳಬಾರ್ದು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಇವ್ರಿಗೆ ಕಾನ್ಫರೆನ್ಸ್ಗಳು ಮಾಡಕ್ಕೆ ಯಾರು ಅಧಿಕಾರ ಕೊಟ್ರು? ಏನ್ DC permission ಕೊಟ್ರ? ಪ್ರೆಸ್ ಮೀಟ್ಗಳು ಮಾಡಕ್ಕೆ ಅಥವಾ ಮಿನಿಸ್ಟರ್ ಕೊಟ್ರ? ಪದೇ ಪದೇ ಏನ್ ಅನ್ಕೊಂಡಿದ್ದಾರೆ ಇವರು? ಏನಾದ್ರೂ ಸರ್ಕಾರಿ ಅಧಿಕಾರಿ, ಇವ್ರ ಲಿಮಿಟ್ ಏನಂದ್ರೆ ಕೆಲಸ ಮಾಡಿ ಇವ್ರ ಹತ್ರ ಸಂಬಳ ತಗೊಳ್ಳೋಂಥದ್ದು ಸರ್ಕಾರದಿಂದ. ನಾವೆಲ್ಲ ಜನಪ್ರತಿನಿಧಿಗಳು, ನಾವೆಲ್ಲ ಸೇವೆ ಮಾಡೋರು. ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ, ನಾನು ಪದೇ ಪದೇ ಹೇಳ್ತೀನಿ, ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ ರಾಜಕೀಯ ವ್ಯಕ್ತಿಗಳ ತರ ಮಾತಾಡ್ಬೇಕಾದ್ರೆ ಸಂವಿಧಾನದಲ್ಲಿ ಹಕ್ಕಿದೆ. ಆಚೆ ಬಂದು ರಾಜೀನಾಮೆ ಕೊಟ್ಬಿಟ್ಟು ರೆಡಿ ಆಗ್ಲಿ, ನಗರಸಭೆಗಾದ್ರೂ ಆಗ್ಲಿ, ZPಗಾಗ್ಲಿ, TPS ಆಗ್ಲಿ, ಗ್ರಾಮ ಪಂಚಾಯತ್ ಆಗ್ಲಿ, ರೆಡಿ ಆಗಿ ಬರ್ಲಿ, ನೋಡೋಣ. ಅಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಂಡು ಏನಾದ್ರೂ ಮಾತಾಡೋದು ಎಷ್ಟ್ ಮಟ್ಟಕ್ಕೆ ಸರಿ? ಅವೆಲ್ಲ ನಡೆಯೋದಿಲ್ಲ. ಫಸ್ಟ್ ನಮ್ ಗೌರವಧನ ಕೊಡ್ಬೇಕು. ಇಲ್ದಿದ್ರೆ 2-3 ದಿವಸದಲ್ಲಿ ನಾನು ಧರಣಿ ಕೂತ್ಕೊಂತೀನಿ ಅಲ್ಲಿ ಆಫೀಸ್ ಮುಂದೆ. ಸರ್, 8 ತಿಂಗಳಲ್ಲಿ ಗೌರವಧನ ಕೊಡ್ಬೇಕಾಗಿತ್ತು. ಆ 8 ತಿಂಗಳಲ್ಲಿ ಕೆಲವ್ರಿಗೆ ಎಲ್ಲೋ ಟೂರ್ ಹೋಗಿದ್ರಂತೆ, ಟೂರ್ ಪ್ರೋಗ್ರಾಮ್, ಅವ್ರಿಗೆ 32,000 ಹಾಕವ್ರೆ, ನಮಗೆ 16,000 ಹಾಕಿದ್ದಾರೆ. ನಾನು ಹೇಳ್ದಲ್ಲ ಪಕ್ಷಪಾತ ಧೋರಣೆ ಅಂತ. ಇವ್ರು ಬೇಕಾಗಿರೋರ್ಗೆ ಏನ್ ಬೇಕಾದ್ರೂ ಮಾಡ್ಕೊಂತಾರೆ, ನಮ್ ಕೇಳಿದ್ರೆ ಕೊಡ್ತೀನಂತ. ಅಂದ್ರೆ ನೆಗ್ಲಿಜೆನ್ಸಿ, ಪ್ರತಿಯೊಂದು ನೆಗ್ಲಿಜೆನ್ಸಿ. ಎಷ್ಟು ದಿವಸ ಈ ರೀತಿ ನಡೆಯುತ್ತೆ? ಏನ್ ತುಗ್ಲಕ್ ದರ್ಬಾರ, ಹಿಟ್ಲರ್ ಶಾಹಿ ದರ್ಬಾರ?
ನಿಮ್ಗೆ ಎಷ್ಟು ಬರಬೇಕು?
ಇನ್ನ 16,000 ಬರಬೇಕು, ಇನ್ನ ಜಾಸ್ತಿ ಬರಬೇಕು. ಇವ್ರು ಹೇಳೋ ಪ್ರಕಾರ 8 ತಿಂಗಳಿಂದ ಅಂದ್ರೆ 16,000 ಬರಬೇಕು.
ತಿಂಗಳಿಗೆ 2,000?
ಹೌದು, 4,000. ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಯಾರಿಗೂ ಕಾಲಿಗೂ ನಮಸ್ಕಾರಗಳು ಆಗಲ್ಲ, ಯಾರಿಗೂ ಜೀ ಹುಜೂರಿ ಮಾಡಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.